Hi friends, welcome to my channel. Friends, ನಿಮಗೆ ಪಾರ್ಟ್ ತ್ರೀ ವಂಡರ್ಲಾಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದು ಪಾರ್ಟ್ ತ್ರೀಯಲ್ಲಿ ಸ್ಪೆಷಲಾಗಿ ಬಂದುಬಿಟ್ಟು ಡ್ರಾಪ್ ಝೋನ್ ಮತ್ತು ಕೆಫೆಟೇರಿಯಾ ಏರಿಯಾ, ಅಂದರೆ ಕ್ಯಾಂಟೀನ್ ಏರಿಯಾ ಆಗಿರುತ್ತೆ, ಮತ್ತು ವೇವ್ ಪೂಲ್ ಆಗಿರುತ್ತೆ, ರೈನ್ ಡ್ಯಾನ್ಸಿಂಗ್ ಹೇಗಿರುತ್ತೆ, ವಾಟರ್ ಸ್ಲೈಡಿಂಗ್ ಹೇಗಿರುತ್ತೆ, ಹೀಗೆ ನಾನಾ ಥರದ ಗೇಮ್ಗಳು ನಿಮಗೆ ಎಕ್ಸ್ಪ್ಲೋರ್ ಮಾಡಿಸ್ತೀನಿ. ಹಾಗೆ ವಿಡಿಯೋ ಸ್ಕಿಪ್ ಮಾಡ್ದೇನೆ ನೋಡ್ತಾ ಇರಿ ಸ್ನೇಹಿತರೆ. ಇದು ವಂಡರ್ಲಾದ ಮೂರನೇ ಭಾಗ. ಇಲ್ಲಿವರೆಗೂ ಎರಡು ಭಾಗ ನಿಮಗೆ ನಾನು ತೋರಿಸಿದ್ದೇನೆ. ಎಲ್ಲ ಗೇಮ್ನು ಒಂದೇ ಬಾರಿ ಕವರ್ ಮಾಡೋಕ್ಕಾಗಿಲ್ಲ ಸ್ನೇಹಿತರೆ, ಯಾಕಂದರೆ ಟೈಮ್ ಪೀರಿಯಡ್ ಕಡಿಮೆ ಇರುತ್ತೆ. ಹಾಗಾಗಿ ಮತ್ತು ಕ್ಯೂ ಇರುತ್ತೆ. ಭಾನುವಾರ ಆಗಿರೋದ್ರಿಂದ ಇನ್ನೂ ನಮಗೆ ಕ್ರೌಡ್ ಜಾಸ್ತಿ ಇರುತ್ತೆ. ನೀವು ಕ್ರೌಡನ್ನು ಸ್ಕಿಪ್ ಮಾಡ್ಬೇಕಂದ್ರೆ ಎಕ್ಸ್ಪ್ರೆಸ್ ವೇ, ಅಂದರೆ ಆರ್ ಎಫ್ ಐ ಡಿ ಅಥವಾ ಫಾಸ್ಟ್ ಟ್ಯಾಗನ್ನು ನೀವು ಹಾಕ್ಕೊಂಡ್ರೆ ನೀವು ಬೇಗ ಮಾಡ್ಬೋದು. ನೋಡಿ ಸ್ನೇಹಿತರೆ, ಇದು ಡ್ರಾಪ್ ಝೋನಲ್ಲಿ ಆದಂಥ ಎಕ್ಸ್ಪೀರಿಯನ್ಸ್. ಡ್ರಾಪ್ ಝೋನಲ್ಲಿ ಇದು ಇರೋದು ಸ್ಕೈ ಟವರ್ ಪಕ್ಕದಲ್ಲಿ ಬರ್ತಕ್ಕಂಥ ಒಂದು ಗೇಮು. ನೋಡಿ ಹೇಗೆ ಆಗುತ್ತೆ ಅಂತ. ಈ ಎಕ್ಸ್ಪೀರಿಯನ್ಸ್ ನೀವು ಮಾಡ್ಬೇಕಂದ್ರೆ ನೀವು ನಿಮ್ಮ ಫ್ಯಾಮ್ಲಿ ಮತ್ತು ಕಪಲ್ಸ್, ಫ್ರೆಂಡ್ಸ್ ಜೊತೆ ನೀವು ಹೋಗಿ ಒಂದು ಬಾರಿ ವಿಸಿಟ್ ಮಾಡಿ ಸ್ನೇಹಿತರೆ. ನಿಜವಾದ ಎಕ್ಸ್ಪೀರಿಯನ್ಸ್ ನಿಮಗೆ ನೋಡಲಿಕ್ಕೆ ಅಲ್ಲಿ ಸಿಗುತ್ತೆ. ಇದು ಇರೋದು ಬಿಡದಿ ಪಕ್ಕದಲ್ಲಿ ಇರ್ತಕ್ಕಂಥ Wonderla Amusement water park. ಇದೆಲ್ಲ ಎಕ್ಸ್ಪೀರಿಯನ್ಸ್ ನಿಮಗೋಸ್ಕರ ನಾನು ಕ್ಯಾಪ್ಚರ್ ಮಾಡ್ತಾ ಇರೋದು. ನನ್ನ ವಿಡಿಯೋವನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಚಾನಲ್ ಮತ್ತು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆ. ನೋಡಿ, ಇದು ಡ್ರಾಪ್ ಝೋನ್ ಆಗಿರ್ತಕ್ಕಂಥ ಒಂದು ಜಾಗ. ಹಾಗೆ ಮುಂದೆ ನಾನು ನಿಮಗೆ ಇನ್ನೂ ವಿಶೇಷವಾದ ಗೇಮ್ಗಳನ್ನ ತೋರಿಸ್ತೀನಿ. ಆ ಗೇಮ್ಗಳು ಏನು ಅನ್ನೋದು ನೋಡ್ತಾ ಇರಿ ಸ್ನೇಹಿತರೆ. ಇದು ಡ್ರಾಪ್ ಝೋನ್ನ ವಿಶೇಷ. ಹಾಗೆ ಪಕ್ಕದಲ್ಲಿ ಮಕ್ಕಳಿಗೆ ಆಡಲಿಕ್ಕೆ ಸ್ಕೈ ಎಲಿಫೆಂಟ್ ಗೇಮ್ ಕೂಡ ನಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಇದು ಸ್ಕೈ ಎಲಿಫೆಂಟ್ ಪಕ್ಕದಲ್ಲಿರ್ತಕ್ಕಂಥದ್ದು. ಇದು ಡ್ರಾಪಿಂಗ್ ಝೋನ್ ಗೇಮ್ ಕಂಪ್ಲೀಟ್ ಆದಮೇಲೆ ಅವರು ತೆಗಿತಾ ಇದ್ದಾರೆ. ಅದಾದಮೇಲೆ ನಾವು ಕೂಡ ಎಕ್ಸ್ಪೀರಿಯನ್ಸ್ನ ಮಾಡಿದ್ದೀವಿ ಸ್ನೇಹಿತರೆ. ಇದು ಸ್ಕೈ ಎಲಿಫೆಂಟ್ ಮಕ್ಕಳು ಆಡಲಿಕ್ಕೆ ಹೇಳಿ ಮಾಡಿಸಿದಂಥ ಜಾಗ ಇದು. ಹಾಗೆ ಇಲ್ಲಿ ಬ್ಯೂಟಿಫುಲ್ ಆದಂಥ ನೇಚರ್. ಬನ್ನಿ, ಮತ್ತೆ ಮುಂದೆ ಹೋಗೋಣ. ಏನೇನಾಗುತ್ತೆ ಅನ್ನೋದು ನಿಮಗೆ ತೋರಿಸ್ತೇನೆ. ನೆಕ್ಸ್ಟು ಇಲ್ಲಿ ಅಡ್ವೆಂಚರ್ ಗೇಮ್ಸ್ ಕೂಡ ನಾವು ಮೇಲಿಂದ ನೋಡಲಿಕ್ಕೆ ನಮ್ಗೆ ಸಿಗುತ್ತೆ. ಹಾಗೆ ನೋಡಿಬಿಟ್ಟು ನಾವು ಕ್ಯಾಫೆಟೇರಿಯಾ ಏರಿಯಾ, ಅಂದರೆ ಕ್ಯಾಂಟೀನ್ ಏರಿಯಾ ಹೋಗ್ತಾ ಇದ್ದೀವಿ. ಈ ಕ್ಯಾಂಟೀನ್ ಏರಿಯಾ ಇನ್ಸ್ಯಾನಿಟಿ ಕೋರ್ಟ್ಯಾರ್ಡ್ ರೆಸ್ಟೋರೆಂಟ್ ಅಂತ. ಇಲ್ಲಿ ಅನ್ಲಿಮಿಟೆಡ್ ಗೇಮ್ ಆಡಾಯಿತು. ಇವಾಗ ಅನ್ಲಿಮಿಟೆಡ್ ಫುಡ್ ತಿನ್ನೋಣ ನಮ್ಮ ಸ್ನೇಹಿತರ ಜೊತೆ ಮತ್ತು ಬೆಸ್ಟ್ ಮೂಮೆಂಟನ್ನು ಎಂಜಾಯ್ ಮಾಡೋಣ. ಈ ಬೆಸ್ಟ್ ಮೂಮೆಂಟ್ ಎಂಜಾಯ್ ಮಾಡಲಿಕ್ಕೆ ನಮಗೆ ಸಿಕ್ಕಿರೋದು ಅನ್ಲಿಮಿಟೆಡ್ ಬಫೆ ಸಿಸ್ಟಮ್. ಇದು ವಂಡರ್ಲಾದಲ್ಲಿ ಬ್ಯೂಟಿಫುಲ್ ಆದಂಥ ಒಂದು ಕ್ಯಾಂಟೀನ್ ಅನ್ನೋದು ಒಂದು ವಿಶೇಷ ಸ್ನೇಹಿತರೆ. ಇಲ್ಲಿ thirty five to forty five minutes ನಾವು ಟೈಮ್ ಸ್ಪೆಂಡ್ ಮಾಡಿದ್ವಿ ಮತ್ತು ಅನ್ಲಿಮಿಟೆಡ್ ಫುಡ್ಡು ಕೂಡ ನಾವು ತೊಗೊಂಡಿದ್ವಿ.
ಹೀಗೆ ನೀವು ಕೂಡ ಎಂಜಾಯ್ ಮಾಡಬೇಕಂದ್ರೆ ನಿಮ್ಮ ಫ್ರೆಂಡ್ಸ್ ಜೊತೆ ಹೋಗಿ. ಅವತ್ತಿನ ದಿನ ನೀವು ಎಲ್ಲಿದ್ದೀರಾ, ಹೇಗೆ ಕಳೆದಿರಾ ಅನ್ನೋದೇ ನಿಮ್ಗೆ ಗೊತ್ತಾಗಲ್ಲ. ಈ ದಿನ ನಾವು ಊಟ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದಾಗ ಎರಡು ಗಂಟೆ, ಎರಡು ಗಂಟೆಯಿಂದ ಎರಡು ಮುಕ್ಕಾಲು ಮೂರು ಗಂಟೆವರೆಗೂ ನಾವು ಕ್ಯಾಂಟೀನಲ್ಲಿ ಇದೆ ಟೈಮ್ ಸ್ಪೆಂಡ್ ಮಾಡಿದ್ವಿ ಸ್ನೇಹಿತರೆ. ಯಾಕಂದರೆ ನಾವು ನಮಗೆ ಗೊತ್ತಿತ್ತು ಇದು ಸೆವೆನ್ ತರ್ಟಿವರೆಗೂ ಇವತ್ತು Wonderla ಓಪನ್ ಆಗಿರುತ್ತೆ, ಯಾಕೆ ಸಂಡೇ ಆಗಿರೋದ್ರಿಂದ. ಹಾಗಾಗಿ ಸೆವೆನ್ ತರ್ಟಿವರೆಗೂ ಅನ್ಲಿಮಿಟೆಡ್ ಗೇಮ್ಸ್ನ ಎಂಜಾಯ್ ಮಾಡುವ ಅನ್ನೋ ಉದ್ದೇಶ ನಮ್ಮ ನಾಲ್ಕು ಜನರದ್ದು ಒಂದು ಸ್ಟ್ರಾ ಸ್ಟ್ರಾಟಜಿ ಆಗಿತ್ತು. ಈ ಸ್ಟ್ರಾಟಜಿ ಬೇಸ್ ಮೇಲೆ ನಾವು ಇವಾಗ ಕ್ಯಾಂಟೀನ್ ಬಂದು ಊಟ ಮಾಡಿದ್ದೀವಿ. ಊಟ ಆದಮೇಲೆ ನಾವು ನೆಕ್ಸ್ಟು ಸ್ಟ್ರೇಟ್ ಅವೇ ನಿಮ್ಮನ್ನು ಕರ್ಕೊಂಡು ಹೋಗ್ತೇನೆ ಸ್ನೇಹಿತರೆ, ಇದು ವಾಟರ್ ಪಾರ್ಕಿಗೆ. ವಾಟ್ರಲ್ಲಿ ಗೇಮ್ಸ್ಗಳು ಏನೇನಿದೆ ಅಲ್ಲಿ ಕರ್ಕೊಂಡು ಹೋಗ್ತೀನಿ. ಇದು ಕ್ಯಾಂಟೀನ್ನ ಅದ್ಭುತವಾದ ಜಾಗ. ಬನ್ನಿ, ವಾಟರ್ ಗೇಮ್ಸ್ ನಿಮ್ಗೆ ಕರ್ಕೊಂಡು ಹೋಗ್ತೇನೆ. ಇದು ವಾಟರ್ ವೇವ್, ವಾಟರ್ ಫುಲ್ ಅಂತ ಹೇಳ್ಬೋದು. ಇಲ್ಲಿ ಮಕ್ಕಳಾಗಲಿ, ಲೇಡೀಸ್ ಆಗಲಿ, ಜೆಂಟ್ಸ್ ಆಗಲಿ ಅನ್ಲಿಮಿಟೆಡ್ ಆಗಿ ಎಂಜಾಯ್ ಮಾಡ್ಬೋದು. ಇದು ಇಲ್ಲಿನ ವಿಶೇಷ. ಹಾಗೆ ಮುಂದೆ ನಿಮಗೆ ತಕ್ಕ ಇನ್ನೂ ಬಿಡಿ ಬಿಡಿಯಾದ ವೇವ್ ರೆಸ್ಟೋರೆಂಟಿಗೆ ಕರ್ಕೊಂಡು ಹೋಗ್ತೇನೆ. ಆಮೇಲೆ ವೇವ್ ಪೂಲ್ ಕರ್ಕೊಂಡು ಹೋಗ್ತೇನೆ, ರೇನ್ ಡ್ಯಾನ್ಸಿಂಗ್, ಹೀಗೆ ಸ್ಪೆಷಲ್ಲಾಗ ಸುಮಾರಾಗಿ ಇರತಕ್ಕಂಥ ಗೇಮ್ಗಳು ಇಲ್ಲಿ ನಮಗೆ ನೋಡಲಿಕ್ಕೆ ಸಿಗತ್ತೆ. ನೋಡಿ, ಇದು ವಾಟರ್ ಗೇಮಲ್ಲಿ ಒಂದು ವಿಶೇಷವಾದ, ಅದು ನೀರು ಬಕೆಟಲ್ಲಿ ತುಂಬಿದ ಮೇಲೆ ಮೈ ಮೇಲೆ ಬೀಳೋದು ಒಂದು ಕ್ರೇಜಿಯಾಗಿರುತ್ತೆ ಅನ್ನೋದು ಒಂದು ವಿಶೇಷ. ಹಾಗೆ ನಾವು ಮುಂದೆ ನೋಡಿಕೊಂಡು ಹೋದರೆ ನಮಗೆ ಸಿಗೋದೇನಂತಂದರೆ ಅದ್ಭುತವಾದ ಕ್ಷಣಗಳು. ಅದೇ ಅದ್ಭುತವಾದ ಕ್ಷಣ ಏನಂದರೆ ವೇವ್ ಪೂಲ್ ಎದುರುಗಡೆ ವೇವ್ ರೆಸ್ಟೋರೆಂಟ್ ಕೂಡ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಅಷ್ಟೇ ಬ್ಯೂಟಿಫುಲ್ ಆಗಿ ಕಾಣಿಸ್ತಿದೆ ನೋಡಿ. ಇದು ಸ್ಲೈಡಿಂಗ್ ಎಲ್ಲ ಸಿಗುತ್ತೆ ಇಲ್ಲಿ. ಬನ್ನಿ, ಹಾಗೆ ವೇವ್ ರೆಸ್ಟೋರೆಂಟ್ ನೋಡಿಬಿಟ್ಟು ಹಾಗೆ ವೇವ್ ಪೂಲ್ ಕಡೆ ಒಂದು ಗಮನ ಹರಿಸೋಣ. ಹಾಗೆ ಅದರಲ್ಲಿ ಇರ್ತಕ್ಕಂಥ ಒಂದು ಜಾಗವನ್ನು ಎಕ್ಸ್ಪ್ಲೋರ್ ಮಾಡೋಣ. ಇದು ವೇವ್ ರೆಸ್ಟೋರೆಂಟ್ ಅಂತ ಹೇಳ್ಬೋದು ಸ್ನೇಹಿತರೆ. ನೋಡಿ, ಆ ಪ್ರಾಪರ್ಟಿ ನೋಡಲಿಕ್ಕೆ ಎಷ್ಟು ಬ್ಯೂಟಿಫುಲ್ ಆಗಿದೆ, ಅಷ್ಟೇ ಚೆನ್ನಾಗಿ ಕಾಣಿಸ್ತದೆ. ಈ ಸಂಡೇ ಆಗಿರೋದ್ರಿಂದ ಇವತ್ತು ಕ್ರೌಡ್ ಜಾಸ್ತಿ ಇತ್ತು ಸ್ನೇಹಿತರೆ. ಹಾಗೆ ಇದು wave pool next wave at three twenty ಅಂತ ನಮಗೆ ತೋರಿಸ್ತಾ ಇದ್ದಾರೆ. ಹಾಗೆ ತ್ರೀ ಟ್ವೆಂಟಿ ಟೈಮ್ ಆಗಿ ನಾವು ಇಲ್ಲಿ ರೆಡಿಯಾಗಿರೋಣ. ಬಟ್ ಅಲ್ಲಿವರೆಗೂ ನೀರಲ್ಲಿ ಒಂದು ಸ್ವಲ್ಪ ಆಟ ಆಡುವ ನಮ್ಮ ಸ್ನೇಹಿತರ ಜೊತೆ. ಇದು ಲೇಡೀಸು ಮತ್ತು ಕಪಲ್ ಸಪ್ರೇಟಾಗಿ ಆಡಲಿಕ್ಕೆ ಒಂದು ಹೇಳಿ ಮಾಡತಕ್ಕಂಥ ಜಾಗ. ಅದೇ ಪಕ್ಕದಲ್ಲಿ ಇನ್ನೊಂದು ವೇವ್ ಪೂಲ್ ಇದೆ, ಅದು ಓನ್ಲಿ ಜೆಂಟ್ಸ್ ವೇವ್ ಪೂಲ್ ಅಂತ ಹೇಳ್ಬೋದು ಸ್ನೇಹಿತರೆ. ಬನ್ನಿ ನೋಡಿ, ವೇವ್ ಪೂಲ್ ಮುಂದ್ಗಡೆ ಇರ್ತಕ್ಕಂಥ ಬ್ಯೂಟಿಫುಲ್ ಸೀನ್ ಆಗಿದೆ. ಎಲ್ಲರೂ ನೈಲಾನ್ ಬಟ್ಟೆ ಮತ್ತು nylon three by four knickers ಚಡ್ಡಿಗಳನ್ನ ತೊಗೊಂಬಂದು ಯೂಸ್ ಮಾಡಿ ಆಡಬೇಕಾಗತ್ತೆ. ಹಾಗೆ ಅಷ್ಟೇ ಮಾನಿಟರಿಂಗ್ ಸಿಸ್ಟಮ್ ಇಲ್ಲಿ ಅಷ್ಟೇ ಸ್ಟ್ರಾಂಗ್ ಆಗಿದೆ ಸ್ನೇಹಿತರೆ. ನೋಡೋಣ ಬನ್ನಿ, ನಮ್ಮ ಜೆಂಟ್ಸ್ ವೇವ್ ಪೂಲಲ್ಲಿ ಹೋಗೋಣ. ಇದು gents wave pool, next wave at three twenty P M. ಹಾಗೆ ಈ ಟೈಮ್ಗೆ ವೇವ್ಸ್ ಸ್ಟಾರ್ಟ್ ಆಗುತ್ತೆ. ಅಲ್ಲಿವರೆಗೂ ನಾವು ನೀರಲ್ಲಿ ಆಟ ಆಡ್ಬೋದು. ನೀರಲ್ಲಿ ಆಟ ಆಡಲಿಕ್ಕೆ ನಮಗೆ ಅನ್ಲಿಮಿಟೆಡ್ ಎಂಜಾಯ್ಮೆಂಟ್, ಏನು ಪ್ರಾಬ್ಲಮ್ ಇಲ್ಲ. ಎಷ್ಟು ಬೇಕಷ್ಟಾದರೂ ನೀರಲ್ಲಿ ಆಡ್ಬೋದು. ಮತ್ತು ನಮ್ಮ ಸ್ನೇಹಿತರ ಜೊತೆ ಕೂಡ ನಾವು ಈ ಗೇಮ್ಸ್ನ ಎಂಜಾಯ್ ಮಾಡಲಿಕ್ಕೆ ಒಂದು ಖುಷಿಯಾಗೋಯಿತು. ನಾವು ಒಬ್ಬರು ಹೋದರೆ ಇಷ್ಟು ಖುಷಿ ಸಿಗುತ್ತಿಲ್ಲ ಗೊತ್ತಿಲ್ಲ, ಬಟ್ ನಾವು ನಮ್ಮ ಸ್ನೇಹಿತರ ಜೊತೆ ಹೋಗಿದ್ದೇ ಒಂದು ಅವಿಸ್ಮರಣೀಯ ದಿನ ಅಂತ ಹೇಳ್ಬೋದು. ನೋಡಿ, ಇದು ವೇವ್ ಪೂಲಲ್ಲಿ ನಾವು ಕೂಡ ಇಳಿದಾಯಿತು. ಹಾಗೆ ಎಂಜಾಯ್ ಮಾಡೋಣ ಬನ್ನಿ. ಈ ಎಂಜಾಯ್ಮೆಂಟ್ ಇಷ್ಟ ಆಗಿದರೆ ನೀವು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೆ ಮತ್ತು ಲೈಕ್ ಮಾಡಿ. ಇದು ವಂಡರ್ ಬ್ಲಾಗ್ ನಿಮಗೋಸ್ಕರ ನಾನು ಎಕ್ಸ್ಪ್ಲೋರ್ ಮಾಡಲಿಕ್ಕೆ ತಂದಿದ್ದು. ಯಾಕಂದರೆ ವಂಡರ್ಲಾವನ್ನು ನೋಡಲಿಕ್ಕೆ ನಮಗೂ ಕೂಡ ತುಂಬ ಕಾತುರದಿಂದ ಕಾಯ್ತಿದ್ದೀವಿ. ಮತ್ತು ಅದೇ ಕಾತುರದಿಂದ ನಿಮಗೆ ಎಕ್ಸ್ಪ್ಲೋರ್ ಮಾಡಬೇಕನ್ನೋದು ಒಂದು ಆಸೆ ಇತ್ತು. ಮ್ಯಾಕ್ಸಿಮಮ್ ಎಷ್ಟಾಗುತ್ತೋ ಅಷ್ಟು ಕ್ಯಾಪ್ಚರ್ ನಾನು ಮಾಡಿ ನಿಮಗೋಸ್ಕರ ಕಣ್ಮುಂದೆ ತಂದಿದ್ದೀನಿ. ನಾವು ಆಡಿರ್ತಕ್ಕಂಥ ಗೇಮ್ ಬಂದ್ಬಿಟ್ಟು ಮೇನ್ ಹೈಲೈಟ್ಸ್ ಗೇಮ್ಸ್ ಮತ್ತು ವೆರಿ ಥ್ರಿಲ್ಲಿಂಗ್ ಗೇಮ್ಸ್. ಎಲ್ಲ ಗೇಮ್ಸ್ನ ಕವರ್ ಮಾಡೋಕ್ಕಾಗಿಲ್ಲ ಸ್ನೇಹಿತರೆ, ಯಾಕಂದರೆ ಟೈಮ್ನ ತುಂಬ ಶಾರ್ಟ್ ಆಗಿತ್ತು. ಆಮೇಲೆ ಕ್ಯೂ ಇರೋದ್ರಿಂದ ನಾವು ಮಾಡೋಕ್ಕಾಗಿಲ್ಲ ಸ್ನೇಹಿತರೆ. ಈ ಥರ ವಿಧ ವಿಧವಾದ ಗೇಮ್ಸ್ ನೀವು ಎಂಜಾಯ್ ಮಾಡೋಕ್ಕಂದ್ರೆ ಬನ್ನಿ, ಅನ್ಲಿಮಿಟೆಡ್ ಎಂಜಾಯ್ ಮಾಡಿ. ಇದು Wonderla Amusement water park. ಇದು ಬಿಡದಿ ನಿಯರ್ ಇರ್ತಕ್ಕಂಥ ಒಂದು ಜಾಗ. ಎನಿ ಟೈಮ್ ನೀವು ವಿಸಿಟ್ ಮಾಡ್ಬೋದು. ವೀಕ್ ಡೇಸ್, ವೀಕೆಂಡಲ್ಲಿ ಎನಿ ಟೈಮ್ ನೀವು ಎಂಜಾಯ್ ಮಾಡೋದು ಒಂದು ವಿಶೇಷ. ಮತ್ತು ಹಾಗೆ ನೀರಲ್ಲಿ ನಾವು ಕೂಡ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ಒಂದು ಜಾಗವನ್ನು ಇದು ಮಾಡಿದ್ದೇವೆ. ಮತ್ತು ನಮ್ಮ ಸ್ನೇಹಿತರ ಜೊತೆ ನಾವು ಸ್ಪೆಷಲ್ಲಾಗಿ ಹ್ಯಾಪಿ ಮೂಮೆಂಟ್ನ ಎಂಜಾಯ್ ಮಾಡಿದ್ದೇವೆ. ಈಗ ಹ್ಯಾಪಿ ಮೂಮೆಂಟ್ ನೋಡಬೇಕಂದ್ರೆ ಒಂದು ವಿಶೇಷ ಏನಂದರೆ, ಅಲ್ಲಿ ನೋಡಿ ನಮ್ಮ ಸ್ನೇಹಿತರ ಜೊತೆ ಬಂದು ಎಂಜಾಯ್ ಮಾಡೋದು ಒಂದು ವಿಶೇಷವಾಗಿತ್ತು. ಹಾಗೆ ಅವ್ರ ಜೊತೆ ನಾವು ನೆಕ್ಸ್ಟ್ ವೇವ್ಸ್ ಪೂಲಲ್ಲಿ ಮತ್ತು ವೇವ್ಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ವೇವ್ಸ್ ಎಲ್ಲ ಸ್ಟಾರ್ಟ್ ಆದ ಕೂಡಲೇ ನೀರಲ್ಲಿ ಆಟ ಆಡಿ ಮುಂದಿನ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅನ್ನೋದು ನಿಮಗೆ ನಾನು ತಿಳಿಸ್ತೀನಿ ಸ್ನೇಹಿತರೆ. ಹಾಗೆ ಮುಂದೆ ನೋಡೋಣ ಬನ್ನಿ. ವೇವ್ ಫುಲ್ ಸ್ಟಾರ್ಟ್ ಆಗೋ ಸಾಧ್ಯತೆ ಇದೆ ಇವಾಗ. ಸ್ವಲ್ಪರಲ್ಲಿ ವೇವ್ ಪೂಲ್ ಸ್ಟಾರ್ಟ್ ಆಯ್ತಂದರೆ ತ್ರೀ ಟ್ವೆಂಟಿ ಸ್ಟಾರ್ಟ್ ಆಗುತ್ತೆ ಅಂತ ಅಲ್ಲಿ ಅವರು ಹೇಳಿದ್ದು, ಬೋರ್ಡ್ ಹಾಕಿದ್ದು. ಆ ತ್ರೀ ಟ್ವೆಂಟಿ ಆದ ಕೂಡಲೇ ಇಮಿಡಿಯೇಟಾಗಿ ವೇವ್ ಫುಲ್ ಸ್ಟಾರ್ಟ್ ಆಗುತ್ತೆ. ಹಾಗೆ ಇಲ್ಲಿ ಮೂರು ಡಿಫ್ರೆಂಟ್ ಗಾರ್ಡ್ಸ್ ಕೂಡ ಇರ್ತಾರೆ. ನೀರಲ್ಲೇ ಯಾರಾದರೂ ಮುಳುಗಿದರೆ, ಚಿಕ್ಕ ಮಕ್ಕಳು ಇದ್ದು ಬಂದರೆ, ಈ ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಎಲ್ಲನೂ ಮಾನಿಟ್ರ್ ಮಾಡ್ತಾ ಇರ್ತಾರೆ. ಆ ಮಾನಿಟ್ರಿಂಗ್ ಸಿಸ್ಟಮೇ ಇಲ್ಲಿದು ಒಂದು ಸೇಫ್ಟಿಯ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ ಸ್ನೇಹಿತರೆ. ವಂಡರ್ಲಾ ಅಂದರೆ ಸೇಫ್ಟಿ, ಸೇಫ್ಟಿ ಅಂದರೆ ವಂಡರ್ಲಾ. ಇಲ್ಲಿವರೆಗೂ ನಾನು ನೋಡಿರೋ ಪ್ರಕಾರ ಒಂದು ಸೇಫ್ಟಿ ಇನ್ಸಿಡೆಂಟ್ ಕೂಡ ಇಲ್ಲಿ ಆಗಿಲ್ಲ. ಅಷ್ಟು ಕೇರ್ಫುಲ್ ಆಗಿರ್ತಾರೆ ಮತ್ತು ಅಷ್ಟೇ ಎಂಜಾಯ್ ಮಾಡ್ತಾರೆ. ಹೀಗೆ ಎಂಜಾಯ್ ಮಾಡೋದೇ ಒಂದು ಇಲ್ಲಿ ವಿಶೇಷ. ಹಾಗಾಗಿ ಯಾರು ತಾನೇ ಇಷ್ಟಪಡಲ್ಲ ವಂಡರ್ಲಾ, ಎಲ್ಲರೂ ಇಷ್ಟಪಡುವ ಜಾಗವೇ ಅದುವೇ ವಂಡರ್ಲಾ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನೋಡಿ, ಮುಂದೆ ನೋಡೋಣ. ಹೀಗೆ ನೋಡ್ತಾ ಹೋದರೆ ನಮಗೆ ಸಿಗೋದೇ ವೇವ್ ಫುಲ್ ಒಂದು ಅದ್ಭುತ ಕ್ಷಣ. ಬಿಸಿಲಿಗೆ ಆ ಬಿಸಿಲಿಗೆ ಆ ವೇವ್ಸ್ಗೆ ಒಂದು ನೆಕ್ಸ್ಟ್ ಲೆವೆಲ್ ಎಕ್ಸ್ಪೀರಿಯೆನ್ಸು. ಆ ಎಕ್ಸ್ಪೀರಿಯೆನ್ಸ್ನ ನೀವು ಮಾಡಬೇಕಂದ್ರೆ ನೀವು ಇಲ್ಲಿ ನಾನು ಮಾಡ್ತಕ್ಕಂಥ ಜಾಗದಲ್ಲಿ ನೀವು ಕೂಡ ಬಂದ್ಬಿಟ್ಟು ಒಂದು ಬಾರಿ ನೋಡ್ಬೋದು. ಇದ್ರೂ ನಿಮಗೋಸ್ಕರ ನಾನು ಇವತ್ತಿಂದ ಸ್ಪೆಷಲಾಗಿ ಎಕ್ಸ್ಪ್ಲೋರ್ ಮಾಡಿದ್ದೇನೆ ಸ್ನೇಹಿತರೆ. ಆ ಸ್ಪೆಷಲ್ ಎಕ್ಸ್ಪ್ಲೋರೇ ಇವತ್ತಿಂದು amusement water park. Amusement water ಪಾರ್ಕಲ್ಲಿ wave pool ಅಂತ ಹೇಳ್ಬೋದು. ಇದು ವೇವ್ ಪೂಲಲ್ಲಿ ನಮಗೆ ವಿಶೇಷವಾದ ಎಕ್ಸ್ಪೀರಿಯನ್ಸ್ ಏನಂತಂದರೆ, ಇಲ್ಲಿ ಗಂಡಸರದು ಸಪ್ರೇಟಾಗಿ ವೇವ್ ಪೂಲ್ ಇರುತ್ತೆ, ಕಪಲ್ಸ್ ಮತ್ತು ಲೇಡೀಸು ಸಪ್ರೇಟಾಗಿ ವೇವ್ ಪೂಲ್ ಇರುತ್ತೆ. ಮಕ್ಕಳಿಗೆ ಒಳಗಡೆ ಆಳಕ್ಕೆ ಆಳ ಬರಲಿಕ್ಕೆ ಅಲಾವ್ ಮಾಡಲ್ಲ. ಅಲ್ಲಿ ಆಳ ಮಾ ಅಲಾವ್ ಮಾಡಲ್ಲ ಅಂದರೆ ಅಲ್ಲಿ ಗಾರ್ಡ್ಸ್ಗಳೆಲ್ಲ ಕಾಯ್ತಾ ಇರ್ತಾರೆ. ನೋಡಿ, ವೇವ್ ಪೂಲ್ ಸ್ಟಾರ್ಟ್ ಆಯಿತು. ತ್ರೀ ಟ್ವೆಂಟಿ ಆದಮೇಲೆ ವೇವ್ಸ್ ಎಲ್ಲ ಆಗಿ ಬರ್ತಾಯಿದೆ. ಇಲ್ಲಿ ವೇವ್ ಒನ್ ಪಾಯಿಂಟ್ ಸೆವೆನ್ ಮೀಟ್ರ್ವರೆಗೂ ಹೈಟಲ್ಲಿ ವೇವ್ಸ್ ಬರುತ್ತೆ. ಆ ವೇವ್ಸಲ್ಲಿ ನೀವು ಎಂಜಾಯ್ ಮಾಡ್ತಾಯಿದ್ರೆ ಹೆಂಗಿರುತ್ತೆ ಅಂದರೆ, ನಿಮಗೆ ಸಮುದ್ರ ಕೂಡ ಇಷ್ಟು ಚೆನ್ನಾಗಿ ವೇವ್ಸ್ ಬರುತ್ತಿಲ್ಲ ಗೊತ್ತಿಲ್ಲ, ಆದರೆ ಇಲ್ಲಿ ವೇವ್ಸ್ ಬಂದ್ಬಿಟ್ಟು ಅಲೆಗಳು, ವೇವ್ಸ್ ಅಂದರೆ ಅಲೆಗಳು ಮಾತ್ರ ಬೊಂಬಾಟಾಗಿ ಬರುತ್ತೆ. ಅಷ್ಟೇ ಎಂಜಾಯ್ ಮಾಡ್ಬೋದು. ಅಲೆಯ ತೀವ್ರತೆ ಕೂಡ ಜಾಸ್ತಿ ಇರುತ್ತೆ. ಹಾಗೆ ಮಾನಿಟ್ರಿಂಗ್ ಸಿಸ್ಟಮು ಕೂಡ ಇಲ್ಲಿ ತುಂಬ ಚೆನ್ನಾಗಿದೆ ಅನ್ನೋದು ಒಂದು ವಿಶೇಷ. ಹಾಗೆ ನೀವು ಕೂಡ ಇದು ಈ ಥರ ವಿಡಿಯೋವನ್ನು ನೋಡಿದ್ದರೆ ಅಥವಾ ನೋಡಬೇಕನ್ನಿಸಿದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ತಿಳಿಸಿ. ಇದರಿಂದ ಅಟ್ಲೀಸ್ಟ್ ಅವರು ಕೂಡ ಉಪಯೋಗ ಆಗ್ಬೋದು. ಹಾಗೆ ಮುಂದೆ ಮುಂದಿನ ದಿನಗಳಲ್ಲಿ ನೀವು ಕೂಡ ಈ ಥರ ಒಂದು ಅಮ್ಯೂಸ್ಮೆಂಟ್ ವಾಟರನ್ನು ವಿಸಿಟ್ ಮಾಡಿದರೆ ನನಗೆ ಕಮೆಂಟ್ಸಲ್ಲಿ ಮಾಡಿ ಮತ್ತು ಶೇರ್ ಮಾಡಿ. ಹೀಗೆ ಮುಂದೆ ನೋಡೋಣ. ಇದು ವೇವ್ದ ನ್ಯೂ ಎಕ್ಸ್ಪ್ಲೋರ್ ಜಾಗ ಆಗಿತ್ತು. ಹಾಗೆ ಇನ್ನೂ ವಿಶೇಷವಾದ ಎಕ್ಸ್ಪ್ಲೋರ್ ಜಾಗವನ್ನು ನಾನು ನಿಮಗೆ ತೋರಿಸ್ತೇನೆ. ಆ ಜಾಗ ಏನಂತಂದರೆ ರೇನ್ ಡ್ಯಾನ್ಸಿಂಗ್ ಮತ್ತು ವಾಟರ್ ಸ್ಲೈಡಿಂಗ್, ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ಆದ ಗೇಮ್ಸ್ ನಾನು ನಿಮಗೆ ಎಕ್ಸ್ಪ್ಲೋರ್ ಮಾಡ್ತೀನಿ ಸ್ನೇಹಿತರೆ. ಹಾಗೆ ಈ ವಿಡಿಯೋ ಪಾರ್ಟ್ ತ್ರೀ ಆಗಿತ್ತು. ಪಾರ್ಟ್ ಫೋರಲ್ಲಿ ನಿಮಗೆ ಎಂಟೈರ್ ಎಂಡ್ ಸೀಸನ್ ನಾವು ನೈಟ್ ಲೈಫ್ ಹೇಗಿರುತ್ತೆ ಮತ್ತು ಸ್ಕಾರ್ ಕಾರ್ ಡ್ಯಾಶಿಂಗ್ ಹೇಗಿರುತ್ತೆ ಅನ್ನೋದು ನಿಮಗೆ ವಂಡರ್ಲಾದ ವಿಶೇಷವಾಗಿ ಲಾಸ್ಟ್ ಲೈಡ್ ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ನಾನು ತೋರಿಸ್ತೇನೆ. ಇದು ವಾಟರ್ ಸ್ಲೈಡಿಂಗ್ ಆಗಿತ್ತು, ಜಾರುವ ಜಾಗ. ವಾಟ್ರಲ್ಲಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಗೇಮ್ಸ್ ತುಂಬ ಇದೆ. ಇಲ್ಲಿ ವಾಟರ್ ಗೇಮ್ಸ್ ನೀವು ಫುಲ್ ಡೇ ಮಾಡಿದ್ರು ಕೂಡ ಸಾಕಾಗಲ್ಲ ಸ್ನೇಹಿತರೆ. ಟೋಟಲ್ ಎಪ್ಪತ್ತೆಂಟು ಗೇಮ್ಸ್ಗಳು ಇಲ್ಲಿ ಇರೋದ್ರಿಂದ ಯಾವ ಗೇಮ್ ಮಾಡಿದರೂ ಕೂಡ ಯಾವುದಕ್ಕೆ ಎಂಜಾಯ್ಮೆಂಟ್ ಅಂದರೂ ಕಡಿಮೆ ಇಲ್ಲ. ಅದಕ್ಕೆ ಹೇಳೋದು ಸ್ನೇಹಿತರೆ, ಅನ್ಲಿಮಿಟೆಡ್ ಎಂಜಾಯ್ಮೆಂಟ್ ಅಂದರೆ Wonderla, Wonderla ಅಂದರೆ ಅನ್ಲಿಮಿಟೆಡ್ ಎಂಜಾಯ್ಮೆಂಟ್. ಬನ್ನಿ ನೀವು ಎಂಜಾಯ್ ಮಾಡಿ ಅನ್ನೋದೇ ಅವರ ಥೀಮ್ ಆಗಿರುತ್ತದೆ. ಆ ಥೀಮ್ ಪ್ರಕಾರ ನಾವು ಕೂಡ ಇಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿದ್ದೇವೆ. ಯಾವುದೇ ಗೇಮ್ಗೆ ಹೋದರೂ ಅನ್ಲಿಮಿಟೆಡ್ ಫನ್ನಿಗೆ ಮಾತ್ರ ಏನೂ ಕಡಿಮೆ ಆಗಲ್ಲ. ನೋಡಿ ಹೇಗೆ. ಹಾಗೆ ವಾಟರ್ ಸ್ಲೈಡ್ ಆದಮೇಲೆ ನಿಮಗೆ ರೇನ್ ಡ್ಯಾನ್ಸಿಂಗ್ ಕರ್ಕೊಂಡು ಹೋಗ್ತೀನಿ. ಇದು ರೇನ್ ಡ್ಯಾನ್ಸಿಂಗ್ ಪ್ರೋಗ್ರಾಮ್ ಅನ್ನೋದು. ಇಲ್ಲಿ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಸಾಂಗ್ಸನ್ನು ಹಾಕ್ತಾರೆ. ಹಾಗೆ ಡಿಫ್ರೆಂಟ್ ಡಿಫ್ರೆಂಟ್ ಸಾಂಗ್ಸ್ ಇರ್ತಕ್ಕಂಥ ಒಂದು ಜಾಗದಲ್ಲಿ ನಾವು ರೇನ್ ಮತ್ತು ಡ್ಯಾನ್ಸು ಎರಡು ಮ್ಯೂಸಿಕ್ ಬಂದಾಗ ನಮಗೆ ಇದು ನೆಕ್ಸ್ಟ್ ಎಕ್ಸ್ಪ್ಲೋರಿಂಗ್ ಜಾಗ ಆಗುತ್ತೆ ಸ್ನೇಹಿತರೆ. ಆ ನೆಕ್ಸ್ಟ್ ಎಕ್ಸ್ಪ್ಲೋರಿಂಗ್ ಜಾಗನೇ ರೇನ್ ಡ್ಯಾನ್ಸಿಂಗ್ ಅಂತ ಹೇಳ್ಬೋದು. ಇಲ್ಲಿ ಲೇಸರ್ ಡ್ಯಾನ್ಸಿಂಗ್, ಲೇಸರ್ ಶೋ ಮತ್ತು ಮ್ಯೂಸಿಕ್ ಜೊತೆಗೆ ನೀರು ಬೀಳ್ತಾ ಇದ್ದರೆ ಮಳೆ ತುಂತುರಣಿ, ಅದು ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು. ಎಂಥ ಮನುಷ್ಯ ಕೂಡ ಡ್ಯಾನ್ಸ್ ಮಾಡಿದವರು ಕೂಡ ಇಲ್ಲಿ ಡ್ಯಾನ್ಸ್ ಮಾಡೋದು ಒಂದು ವಿಶೇಷ ಕಾಣಿಸುತ್ತೆ. ಹಾಗೆ ನೋಡಿ, ನಮ್ಮ ಸ್ನೇಹಿತರ ಜೊತೆ ನಾವು ಒಂದು ಸ್ಟೆಪ್ ಹಾಕುವ ಅಂತ ಹಾಕ್ತಾ ಇದ್ದೀವಿ.
ಹಾಗೆ ಒಂದು ಡ್ಯಾನ್ಸಿನ ಒಂದು ರಮಣೀಯ ದೃಶ್ಯ. ಆ ರಮಣೀಯ ದೃಶ್ಯ ಎರಡು ಕಣ್ಣು ನೋಡಲು ಕೂಡ ಸಾಕಾಗಲ್ಲ. ಈ ವಿಡಿಯೋನ ಕ್ಯಾಪ್ಚರ್ ಮಾಡಿದವರು ನಮ್ಮ ಸ್ನೇಹಿತರು ಆಶೀಶ್ ರಾಣಾ ಸರ್. ಅವರು ನೀರಲ್ಲಿ ಅಲರ್ಜಿಗೋಸ್ಕರ ನೀರಲ್ಲಿ ಆಡಿಲ್ಲ. ಸೊ ಹಾಗಾಗಿ ನಮ್ಮ ವಿಡಿಯೋನ ಕ್ಯಾಪ್ಚರ್ ಮಾಡಲಿಕ್ಕೆ ಸಹಾಯ ಮಾಡಿದ್ದಾರೆ. ಹಾಗೆಯೇ ಮ್ಯಾಕ್ಸಿಮಮ್ ನಿಮಗೋಸ್ಕರ ನಾವು ಕವರ್ ಮಾಡಿದ್ದೀವಿ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ಇಷ್ಟ ಆಗಿದ್ದಲ್ಲಿ ಶೇರ್ ಮಾಡಿ ಮತ್ತು ಏನಾದರೂ ಇಂಪ್ರೂವ್ಮೆಂಟ್ ಇದ್ದರೆ ನನಗೆ ಕಮೆಂಟ್ ಮಾಡಿ, ಎಸ್ ಎಮ್ ಎಸ್ ಮೂಲಕ ತಿಳಿಸಿ. ಅದರಿಂದ ನನಗೆ ಮುಂದಿನ ಬರ್ತಕ್ಕಂಥ ವಿಡಿಯೋಗಳಲ್ಲಿ ಇನ್ನೂ ಚೆನ್ನಾಗಿ ನಿಮ್ಮ ಮುಂದೆ ನಾನು ಒಳ್ಳೊಳ್ಳೆ ಕಂಟೆಂಟ್ನ ತಂದು ನಿಮ್ಮ ಮುಂದೆ ನಾನು ಕೊಡ್ತೇನೆ. ಮತ್ತು ತೌಸಂಡ್ ಸಬ್ಸ್ಕ್ರೈಬ್ ಆಗಿದ್ದಕ್ಕೆ ನನ್ನ ನಿಮ್ಮೆಲ್ಲರೂ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು. ನಿಮಗೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೇನೆ ಅನ್ನೋದು ಒಂದು ವಿಶೇಷ. ನೀವು ಹೇಳಿದಂಥ, ಮಾಡಿದಂಥ, ಮಾಡಬೇಕಂದಂಥ ಜಾಗ ನನಗೇನಿದ್ರೆ ಕಮೆಂಟ್ ಮಾಡಿ, ನಾನು ಅದನ್ನು ಎಕ್ಸ್ಪ್ಲೋರ್ ಮಾಡಲಿಕ್ಕೆ ಇಷ್ಟಪಡ್ತೇನೆ. ನನ್ನ ಉದ್ದೇಶ ಅಷ್ಟೇ, ಎಂಥ ಜಾಗಗಳು ಬಂದರೂ ಕೂಡ ಹೊಸ ಜಾಗ ಇದ್ದರೆ ಅದನ್ನ ಎಕ್ಸ್ಪ್ಲೋರ್ ಮಾಡೋದು, ನಿಮ್ಮ ಮುಂದೆ ತರೋದು. ನಾನೇನು ನೋಡ್ತೀನೋ ಅದನ್ನೇ ನೀವು ಕೂಡ ನೋಡಬೇಕು ಅನ್ನೋದು ಒಂದು ಉದ್ದೇಶ. ಇದು ಇವತ್ತಿನ ವಿಶೇಷ ಆಗಿತ್ತು ವಂಡರ್ಲಾ ಪಾರ್ಟ್ ತ್ರೀ. ಇನ್ನೂ ನೆಕ್ಸ್ಟ್ ಪಾರ್ಟ್ ತ್ರೀ ಬರುತ್ತೆ, ಅದಕ್ಕೋಸ್ಕರ ಕಾಯ್ತಾ ಇರಿ ಸ್ನೇಹಿತರೆ. Please subscribe my YouTube channel Kalpana Kantu life style. And next ಪಾರ್ಟಲ್ಲಿ ನಿಮಗೆ ಸಿಗುತ್ತೆ ಇದು ಅಮೇಜಿಂಗ್ ನೈಟ್ ಲೈಫ್ ವಂಡರ್ಲಾದು. Thanks for watching ಸ್ನೇಹಿತರೆ. Please subscribe my YouTube channel. Thank you ಸ್ನೇಹಿತರೆ. Thank you so much. Bye bye.